ನಮಸ್ಕಾರ. ಈ ವಿಡಿಯೋದಲ್ಲಿ Ganga Kalyana social welfare department ಇದು ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. Ganga Kalyana ಅಂತ ಸರ್ಚ್ ಮಾಡಿದಾಗ ನೋಡಿ ಇಲ್ಲಿ ಮೊದಲಿಗೆ ಬರ್ತಿದೆ. ಮೊದಲಿಗೆ ಏನಾದರೂ ಅಪ್ಲಿಕೇಶನ್ ಹಾಕಿದರೆ ಲಾಸ್ಟ್ ಇಯರು ಅದು ಬರಲ್ಲ ಅಂತ ತೋರಿಸ್ತಾ ಇದೆ. ನಿಮ್ಮದು ಯಾವ ನಿಗಮನೋ ಆ ನಿಗಮ ಸೆಲೆಕ್ಟ್ ಮಾಡ್ಕೊಂಡು, ನಾ ಹಾಕ್ತಿರೋದು ತಾಂಡಾ ನಿಗಮ, ತಾಂಡಾ ಅಂತ ಸೆಲೆಕ್ಟ್ ಮಾಡ್ಕೊತೈತಿ. Get Aadhaar details, Aadhaar E K Y ಸಿನ ಮಾಡ್ಕೋಬೇಕು. ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಆಧಾರ್ ಕಾರ್ಡ್ ನಂಬರ್ ಹಾಕಿದ ಮೇಲೆ ಒ ಟಿ ಪಿ ಕೊಡಬೇಕು. ಒ ಟಿ ಪಿ ತೊಗೋಬೇಕು. Six digit O T P ಬರುತ್ತೆ, ಅದನ್ನು ಎಂಟರ್ ಮಾಡಿದ ಮೇಲೆ ಇದೆಲ್ಲ common E K Y C ಅನ್ನೋದು. ಮೊದಲೇ ಆಧಾರ್ ಒ ಟಿ ಪಿದು ಫಸ್ಟು ಹಾಕಬೇಕು. ಒ ಟಿ ಪಿ ಬಂದ ಮೇಲೆ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಕ್ಲಿಕ್ here to return ಅಂತ ಹೊಡಿಬೇಕು. ಆಧಾರ್ ಅಥೆಂಟಿಕೇಷನ್ ಆದಮೇಲೆ ಗೆಟ್ ಆಧಾರ್ ಡೀಟೇಲ್ಸ್, ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಕೊಡಬೇಕು. ಅಲ್ಲಿ ಆಟೋಮೆಟಿಕ್ ಕೆಲವೊಂದು ಡೀಟೇಲ್ಸ್ ತಗೊಳುತ್ತೆ. ಇವ್ರ ಏಜು, ರೇಷನ್ ಕಾರ್ಡ್ ನಂಬರು, ಯಾವ ಸ್ಟೇಟು ಎಲ್ಲ ತಗೊಂಡಿದೆ. ಇವರು ಹಿಂದೂ ಅನ್ನೋದು ಕೂಡ ತೊಗೊಂಡಿದೆ ನೋಡಿ. ಯಾಕಂದರೆ ಎಸ್ ಸಿ ಬರೋದು ಹಿಂದಿ ಹಿಂದೂ ಒಳಗಡೆ, ಹಿಂಗೆ ಹಿಂದೂ ಅಂತ ತಗೊಂಡಿದೆ ನೋಡಿ. ಇನ್ನೂ ಕೆಲವು ಏನು ಕೆಲವೊಂದು ಡೀಟೇಲ್ಸ್ ಎಂಟ್ರ್ ಮಾಡೋದಿದೆ. ಇದು ನಾವು ಹಾಕ್ತಾ ಇರೋದು Ganga Kalyana ಸ್ಕೀಮ್, ಅದು ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ರೇಷನ್ ಕಾರ್ಡ್ ಪಡಿತರ ಚೀಟಿ ಸಂಖ್ಯೆ ತಗೊಂಡಿದೆ. ಮತ್ತು ಡೊಮೆಸಿಲ್ ನಿವಾಸ ಯಾವುದು, ಕರ್ನಾಟಕ. ನೆಕ್ಸ್ಟ್ ಮೊಬೈಲ್ ನಂಬರ್ ಹಾಕಬೇಕು ನೋಡಿ. ಮೊಬೈಲ್ ನಂಬರ್ ಎಂಟ್ರ್ ಮಾಡಬೇಕು. ಮೊಬೈಲ್ ನಂಬರ್ ಎಂಟ್ರ್ ಮಾಡಿದ ಮೇಲೆ ಸಿಂಪಲ್ ಆಗಿದೆ ನೋಡಿ. ಆಲ್ರೆಡಿ ನಾವು ಫಾದರ್ ನೇಮ್ ಹಾಕಿದ್ದೀವಿ, ತಂದೆ ಹೆಸರು ಹಾಕಿದ್ದೀವಿ. ಮೊಬೈಲ್ ನಂಬರ್ ಎಂಟ್ರ್ ಮಾಡ್ತೀವಿ. ಎಂಟ್ರ್ ಮಾಡಿದ ಮೇಲೆ ಏನಾಗುತ್ತೆ, ಸೇವಾ ಸಿಂಧು ಒ ಟಿ ಪಿ ಬರುತ್ತೆ. Six digit O T P ಬರುತ್ತೆ. ಸೇವಾ ಸಿಂಧು ಒ ಟಿ ಪಿ ಬಂದ ಮೇಲೆ ವ್ಯಾಲಿಡೇಟ್ ಅಂತ ಕೊಡಬೇಕು. ವ್ಯಾಲಿಡೇಟ್ ಅಂದರೆ ವೆರಿಫೈ ಮಾಡಬೇಕು. ವೆರಿಫೈಡ್ ಅಂತ ಬಂದ ಮೇಲೆ ಕೆಳಗಡೆ ಪೇರೆಂಟ್ಸ್ ಅಥವಾ ಪೋಷಕರ ಮೊಬೈಲ್ ನಂಬರ್ ಅಂತಿದೆ. ಓಕೆ, ಇದು ವೆರಿಫೈ ಆಯಿತು. ಪೇರೆಂಟ್ಸ್ ಮೊಬೈಲ್ ನಂಬರ್ ಅಥವಾ ಪೋಷಕರ, ಅದನ್ನು ಕೂಡ ಅವ್ರದ್ದೇ ಇರೋದರಿಂದ, ಅದೇ ನಂಬರ ಒಂದೇ ಇರೋದ್ರಿಂದ ಒಂದೇ ಹಾಕ್ತಾಯಿದ್ದೀವಿ. ಇವರು ಅಂಗವಿಕಲರಿದ್ದರೆ ಅಂಗವಿಕಲರು U D I D number compulsory ಇರಬೇಕು, ಅಂದರೆ ಹಾಕಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ ನೋಡಿ. ತಂದೆ ಹೆಸರು ಎಲ್ಲ ತೊಗೊಂಡು ಮೊಬೈಲ್ ನಂಬರ್ ಹಾಕಿದ್ವಿ. ಅಂಗವಿಕಲರ ಧರ್ಮ ಯಾವುದು ಅಂತ ಆಲ್ರೆಡಿ ತೊಗೊಂಡಿದೆ. ರೇಷನ್ ಕಾರ್ಡ್ ಆಟೋಮೆಟಿಕ್ ತೊಗೊಂಡಿದೆ. ಡೊಮಿಸಿಲ್ ಕರ್ನಾಟಕ ಅಂತ ತೊಗೊಂಡಿದೆ. Next caste detail, very very important. Caste, ಜಾತಿ ಪ್ರಮಾಣ ಪತ್ರ, ಅದ್ರ ಮೇಲೇ ಇವರು ಯಾವ ನಿಗಮಕ್ಕೆ ಬರ್ತಾರಂತ ಗೊತ್ತಾಗುತ್ತೆ. ಕ್ಯಾಸ್ಟ್ ಡಿಟೇಲ್ ಕ್ಯಾಸ್ಟ್ ಡಿಟೇಲ್ ಹಾಕಿದ ಮೇಲೆ ಅವ್ರ ಹೆಸರು ಬಂತು, ಮತ್ತು ಅವ್ರ ಕ್ಯಾಸ್ಟ್ ಬಂತು, ಪರಿಶಿಷ್ಟ ಜಾತಿಗಳು ಅಂತ ಬಂತು.
ನೋಡಿ, ನೆಕ್ಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಹಾಕ್ತಾಯಿದ್ದೀವಿ. ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಹಾಕಿದ ಮೇಲೆ ಎಲ್ಲ ಡೀಟೇಲ್ಸ್ ತೊಗೊಂಡ್ಬಿಡುತ್ತೆ. ಹೊರಗಡೆ ಕ್ಲಿಕ್ ಮಾಡಬೇಕು, ನಂಬರ್ ಹಾಕಬೇಕು, ಹೊರಗಡೆ ಕ್ಲಿಕ್ ಮಾಡಬೇಕು. ಇದು ಆಯಿತು, ಕ್ಯಾಸ್ಟ್ ಆಯಿತು, ಜಾತಿ ವಿವರಗಳು ಮುಗೀತು. ಜಾತಿ ವಿವರ ಆದಮೇಲೆ ಅಡ್ರೆಸ್, ವಿಳಾಸ ವಿವರಗಳು ಅಂತೀವಿ. ಯಾವ ಡಿಸ್ಟಿಕ್ ತೊಗೊಳ್ಬೇಕು, ಯಾವ ತಾಲೂಕು ತಗೊಳ್ಬೇಕು, ಯಾವ ತಾಲೂಕು ನೋಡಿ, ಯಾವ ತಾಲೂಕು, ಯಾವ ಹೋಬಳಿ, ಯಾವ ಹೋಬಳಿ ಆದಮೇಲೆ ಯಾವುದು ಗ್ರಾಮ, ಯಾವುದು ಗ್ರಾಮ ಆದಮೇಲೆ ನೆಕ್ಸ್ಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ನೇಮ್ ಅಂದರೆ ವಿಧಾನಸಭೆ ಎಮ್ ಎಲ್ ಎ ಎಲೆಕ್ಷನ್ ನಡೆಯೋ ಕ್ಷೇತ್ರ ಯಾವುದು. Next pin code. ಬಹಳ ಸಿಂಪಲ್ ಆಗಿದೆ Ganga Kalyana ಹಾಕೋದು. ಕಂಪಲ್ಸರಿ ಡಾಕ್ಯುಮೆಂಟ್ಸ್ ಇರಬೇಕು, ಡಾಕ್ಯುಮೆಂಟ್ಸ್ ಇದ್ದರೆ ಮಾತ್ರ ಎಲ್ಲ ಓಕೆ ಆಗುತ್ತೆ. Next R T C number ಅಂದರೆ ಪಹಣಿ ಅಂತ ಏನಂತೀವಿ, ಉತ್ತಾರಿ ಪಾಣಿ ಅಂತ ಏನಂತಾರೋ ಅದರ ನಂಬರು, ಪಾಣಿ ನಂಬರ್ ಹಾಕಬೇಕು. ಆರ್ ಟಿ ಸಿ ಸಂಖ್ಯೆ ಅಂತ ಆರ್ ಟಿ ಸಿ ನಂಬರ್, ಪಾಣಿ ನಂಬರ್ ಹಾಕಬೇಕು. ನೆಕ್ಸ್ಟ್ ಮೊದಲಿಗೆ ಏನಾದರೂ ನೀವು ನಿಗಮದಿಂದ ಈ ಮೊದಲೇ ಆರ್ಥಿಕ ಲಾಭ ಪಡೆದಿದ್ದೀರಾ ಇಲ್ಲ ಅಂತ ಹಾಕಬೇಕು. ನೆಕ್ಸ್ಟ್ ಫ್ರೂಟ್ಸ್ I D ಹಾಕಬೇಕು, ಎಫ್ ಐ ಡಿ. ಇಲ್ಲಾಂದರೆ ಆನ್ಲೈನಲ್ಲೇ ಸಿಗುತ್ತೆ F I D, copy and paste ಮಾಡ್ಕೊಂಡು ಹಾಕಬೇಕು. ನೋಡಿ, ಮತ್ತೆ ಮತ್ತು ಅರ್ಜಿದಾರ ಅಥವಾ ಯಾವುದೇ ಕುಟುಂಬದ ಅಂದರೆ ಆ ಮನೆಯಲ್ಲಿರೋ ಯಾವುದಾದ್ರು ಒಬ್ಬ ಮೆಂಬರ್ ಗೌರ್ಮೆಂಟ್ ನೌಕರಿ ಅಥವಾ ಸೆಮಿ ಗೌರ್ಮೆಂಟ್ದಲ್ಲಿ ಇದ್ದಾರಾ ಅಂತ ಕೇಳುತ್ತೆ, ಇಲ್ಲ ಅಂತ ಕೊಡಿ. ಇದ್ದರೆ ಮಾತ್ರ ಬರಲ್ಲ ಇದು, ಇಲ್ಲ ಅಂತ ಕೊಡಬೇಕು. Next small and marginal farm, ಸಣ್ಣ ಮತ್ತು ಅತಿ ಸಣ್ಣ ರೈತರ, ಹೌದು ಇದ್ದರೆ ಮಾತ್ರ ಬರುತ್ತೆ. ಲ್ಯಾಂಡ್ ಡೀಟೇಲ್ಸ್, ಭೂಮಿ ವಿವರಗಳು, ಸರ್ವೆ ನಂಬರ್ ಹಾಕ್ತೀರಾ, ಏನು ಎಷ್ಟಿದೆ ಅಂತ ಕೇಳುತ್ತೆ, ಅಂದರೆ ಆಪ್ಷನ್ ಎಕ್ಸ್ಟೆನ್ಷನ್ ಅದು ತೊಗೊತೀರ ಅಂತ ಸರ್ವೆ ನಂಬರ್ ಮ್ಯಾಗ ಹಾಕ್ತೀವಿ, ಅದಕ್ಕೆ ಸರ್ವೆ ನಂಬರ್ ಕೊಡ್ತೀವಿ. ಮತ್ತು ಸ್ಮಾ ಸಣ್ಣ ಮತ್ತು ಅತಿ ಸಣ್ಣ ರೈತರ ಆರ್ ಡಿ ಸಂಖ್ಯೆ, ಆರ್ ಡಿ ನಂಬರ್ ಇರುತ್ತೆ, ಕೊಟ್ಟಿರ್ತಾರೆ. ಅದು ಅಪ್ರೂವ್ ಆಗಿರೋ ಸರ್ಟಿಫಿಕೇಟ್ ಮೇಲೆ ಆರ್ ಡಿ ನಂಬರ್ ಹೆಂಗೆ ಕ್ಯಾಸ್ಟ್ ಇನ್ಕಮ್ದು ಇರುತ್ತೋ ಅದೇ ಥರನೇ ಇರುತ್ತೆ, ಅದನ್ನು ಹಾಕ್ಬೇಕು. ಆರ್ ಡಿ ನಂಬರ್ ಇದು ಏನಿದೆ ಗ್ರಾಮವನ್ನು ಅಥವಾ ನಾಡ ಕಚೇರಿಯಲ್ಲಿ ಕೂಡ ಮಾಡಿಸ್ಬೋದು, ಏನು ಸಣ್ಣ ಮತ್ತು ಅತಿ ಸಣ್ಣ ರೈತರ ಆರ್ ಡಿ ಸಂಖ್ಯೆ. Next survey number, next ಏನಿದೆ ಸರ್ವೆ ನಂಬರ್, ಏನು ಆರ್ ಟಿ ಸಿ ಸಂಖ್ಯೆ ಅಂತ ಏನು ಮೇಲೆ ಏನು ಹಾಕಿದ್ದೀವಿ ಅದೇ ಹಾಕಬೇಕು. ಸರ್ವೆ ನಂಬರ್ ಎಷ್ಟು ಅಂತೇಳಿ ಸರ್ವೆ ನಂಬರ್ ಹಾಕಿದ ಮೇಲೆ ಲ್ಯಾಂಡ್ ಹೋಲ್ಡಿಂಗ್ ಹೆಕ್ಟರ್ ಅಂದರೆ ಭೂಮಿ ಹಿಡುವಳಿ ಎಕ್ ಎಕರೆಗಳಲ್ಲಿ ಮತ್ತು ಭೂಮಿ ಹಿಡುವಳಿ ಗುಂಟೆಗಳಲ್ಲಿ ಏನಾದರೂ ಸರ್ವೆ ನಂಬರ್ ಹಾಕಿದ ಮೇಲೆ ಸರ್ವೆ ನಂಬರ್ ಹಾಕಬೇಕು. ಸರ್ವೆ ನಂಬರ್ ಹಾಕಿದ ಮೇಲೆ ಇವ್ರದ್ದು ಎರಡು ಎಕರೆ ಇದ್ದರೆ ಎರಡು ಎಕರೆ, ಮೂರು ಎಕರೆ ಮೂರು ಗಂಟೆ, ಗುಂಟೆ ಜೀರೋ ಇದ್ದರೆ ಜೀರೋ ಹಾಕಬೇಕು, ಮೂರು ಗುಂಟೆ ಇದ್ದರೆ ಮೂರು ಗಂಟೆ. ಮತ್ತು ಎಕ್ಸ್ಟ್ರಾ ಏನಾದರೂ ಹೊಲಗಳಿದ್ದರೆ ಆ್ಯಡ್ ಮಾಡ್ಬೋದು. ಅಂದರೆ ನೀವು ಡಿಕ್ಲರೇಷನ್ ಘೋಷಣೆ ಕ್ಲಿಕ್ ಮಾಡಿ ಕ್ಯಾಪ್ಚಾ ಎಂಟ್ರ್ ಮಾಡಿ. ಇದು ಏನಿದೆ, ನೀವು ಸಣ್ಣ ಮತ್ತು ಅತಿ ಸಣ್ಣ ರೈತರ ಸರ್ಟಿಫಿಕೇಟ್ ಏನಿರುತ್ತೆ ಅದರಲ್ಲಿ ಇದೆಲ್ಲ ಕರೆಕ್ಟ್ ಡೀಟೇಲ್ಸ್ ಇರುತ್ತೆ, ಅದನ್ನು ಮಾತ್ರ ನೋಡಿ ಹಾಕಬೇಕು. ಕ್ಯಾಪ್ಚಾ ಎಂಟ್ರ್ ಮಾಡಿದ ಮೇಲೆ ಅಟ್ಯಾಚ್ ಅನೆಕ್ಸರ್ ಅಂತ ಬರುತ್ತೆ. ಇವೆಲ್ಲ ಕರೆಕ್ಟ್ ಡೀಟೇಲ್ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ಮೊದಲು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ್ಮೇಲೆ ಅಟ್ಯಾಚ್ ಅನೆಕ್ಸರ್ ಅಂತ ಕ್ಲಿಕ್ ಮಾಡಿಕೊಂಡು ಆಮೇಲೆ ಅಟ್ಯಾಚ್ ಅನೆಕ್ಸರ್ ಅಂದರೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದಿರುತ್ತೆ. ನೆಕ್ಸ್ಟು ಡಾಕ್ಯುಮೆಂಟ್ಸ್ ಅಪ್ಲೋಡು ಮಾಡಬೇಕು. ಎಲ್ಲ ಡೀಟೇಲ್ಸ್ ಕರೆಕ್ಟ್ ಚೆಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಅಟ್ಯಾಚ್ ಅನೆಕ್ಸರ್ ಮೇಲೆ ಕ್ಲಿಕ್ ಮಾಡಿ. ಇಷ್ಟೊಂದು ಡಾಕ್ಯುಮೆಂಟ್ಸ್ ಇದೆ ಇಲ್ಲಿ ನೋಡಿ. Small and marginal farmer certificate, ಸಣ್ಣ ಮತ್ತು ಅತಿ ಸಣ್ಣ ರೈತರು ಅಂತ ಏನು ಮಾಡಿಸ್ಕೊಂಡಿರ್ತೀರಿ ಆರ್ ಡಿ ನಂಬರು, ಅದು ಅಪ್ಲೋಡ್ ಮಾಡಬೇಕು. ಆರ್ ಟಿ ಸಿ ಅಂದರೆ ಪಹಣಿ ಉತ್ತಾರಿ ಅಂತ ಏನಂತೀವೋ ಅದನ್ನು ಅಪ್ಲೋಡ್ ಮಾಡಬೇಕು. ಸಿಂಪಲ್ ಆಗಿದೆ. Next ration card, passport size of the applicant, photo, ಅವ್ರದ್ದೊಂದು ಫೋಟೋ ಸ್ಕ್ಯಾನ್ ಮಾಡ್ಕೊಂಡು ಇಷ್ಟೆಲ್ಲ ಮೊದಲಿಗೆ ಅಡ್ವಾನ್ಸ್ ಸ್ಕ್ಯಾನ್ ಮಾಡಿಕೊಂಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಇವೆಲ್ಲ ಸ್ಕ್ಯಾನ್ ಮಾಡಿಕೊಂಡು ಇಟ್ಕೊಂಡು ಆಮೇಲೆ ಅಪ್ಲೋಡ್ ಮಾಡಬೇಕು. ಇವನ್ನೆಲ್ಲ ಅಪ್ಲೋಡ್ ಮಾಡಿದ ಮೇಲೆ ನೆಕ್ಸ್ಟ್ ಸೇವ್ ಅನೆಕ್ಸರ್ ಅಂತ ಕೊಡಬೇಕು. ಬಹಳ ಸಿಂಪಲ್ ಆಗಿದೆ. Ganga Kalyana ಹಾಕೋದು ಇಷ್ಟೊಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಡಾಕ್ಯುಮೆಂಟ್ಸ್ ಇರಬೇಕು. ಒಂದನೇದು small and marginal farmer certificate, ಸಣ್ಣ ಮತ್ತು ಅತಿ ಸಣ್ಣ ರೈತರ ಭೂ ಹಿಡುವಳಿ ಪತ್ರ ಅಂತ ಬರುತ್ತೆ, ಪಹಣಿ ಅಂತೀವಿ, ಉತ್ತಾರಿ. ಎರಡನೇದು ರೇಷನ್ ಕಾರ್ಡ್ ಇರಬೇಕು, ಫೋಟೋ ಇರಬೇಕು, passport size photo, bank passbook xerox ಅಥವಾ ಒರಿಜಿನಲ್. ಇಷ್ಟು ಕೂಡ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಿದ ಮೇಲೇ ನೆಕ್ಸ್ಟ್ ಪ್ರೊಸೀಜರ್ ಆಗುತ್ತೆ. ನೋಡಿ, ಎಲ್ಲನೂ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಸೇವ್ ಅನೆಕ್ಸರ್ ಅಂತ ಕೊಡ್ತಾಯಿದ್ದೀವಿ. ಸೇವ್ ಅನೆಕ್ಸರ್ ಅಂತ ಕೊಟ್ಟ ಮೇಲೆ ಇನ್ನೊಮ್ಮೆ ಬೇಕಾದ್ರೆ ಡೀಟೇಲ್ಸು ಚೆಕ್ ಮಾಡ್ಕೊಳ್ಳಿ. ಇವೆಲ್ಲ ನೀವು ಏನೇನು ಹಾಕಿದರೂ ಕೂಡ ಓಪನ್ ಮಾಡಿ ಓಪನ್ ಮಾಡಿ ನೋಡ್ಬೋದು ಬೇಕಂದರೆ, ಇಲ್ಲಾಂದರೆ ಬಿಡ್ಬೋದು. ನೋಡಿ, ಎಲ್ಲನೂ ಫೈಲ್ ಓಪನ್ ನೋಡ್ಕೊಂಡು ಡೌಟ್ ಇದ್ದರೆ ಏನಾದ್ರು ರಾಂಗ್ ಅಪ್ಲೋಡ್ ಮಾಡಿದ್ನಂದರೆ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಮೇಕ್ ಪೇಮೆಂಟ್ ಅಂತ ಕೊಡಿ. ಮೇಕ್ ಪೇಮೆಂಟ್ ಅಂತ ಕೊಟ್ಟಾಗ ಇದೆಲ್ಲ ಕರೆಕ್ಟ್ ಆಗಿದೆಯಾ ಇಲ್ಲ ಎಲ್ಲ ಇನ್ನೇನು ಬೇಕಾದರೆ ಡೀಟೇಲ್ಸ್ ನೋಡ್ಕೊಳ್ಳಿ. ನೋಡ್ಕೊಂಡ್ಮೇಲೆ ನೆಕ್ಸ್ಟ್ ಏನಿದೆ, ಪೇಮೆಂಟ್ ಮಾಡೋದಿದೆ. ಊರು ಹೆಸರು ಕರೆಕ್ಟಾಗಿದೆ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಪೇಮೆಂಟ್ ಮೇಕ್ ಪೇಮೆಂಟ್ ಮೇಲೆ ಕೊಟ್ಟು ನೆಕ್ಸ್ಟು ಮೇಕ್ ಪೇಮೆಂಟ್ ಆಪ್ಷನ್ ಮೇಲೆ ಕೊಡಿ. ಬಿ ಎಲ್ ಎಸ್ ಕಡೆಯಿಂದ ಇದೇನು ಬಿ ಎಲ್ ಎಸ್ ವಾಲೆಟಿಗೆ ಹೋಗುತ್ತೆ, ಅದೆಷ್ಟು ಅಮೌಂಟ್ ಇರುತ್ತೋ ಆ ಅಮೌಂಟನ್ನ ಲಾಗಿನ್ ಮಾಡಿಕೊಂಡು ಲಾಗಿನ್ ಮಾಡ್ಕೊಳ್ಳಿ. ನಿಮ್ಮ ಬಿ ಎಲ್ ಎಸ್ ಗ್ರಾಮೋನ್ ಬಿ ಎಲ್ ಎಸ್ ಅಂತ ಏನಿರುತ್ತೆ ಅದರಿಂದ ಲಾಗಿನ್ ಮಾಡಿಕೊಂಡು ಪಾಸ್ವರ್ಡ್ ಹಾಕಿ ಕ್ಯಾಪ್ಚಾ ಎಂಟ್ರ್ ಮಾಡಿದ ಮೇಲೆ ಪೇಮೆಂಟ್ ಮಾಡ್ಬೋದು. ಬಹಳ ಸಿಂಪಲ್ಲಾಗಿದೆ ನೋಡಿ. ಪೇಮೆಂಟ್ ಮಾಡೋದಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ ನಮ್ಮ ಗ್ರಾಮವನ್ನಲ್ಲಿ. ಇದು ಕನ್ಫರ್ಮ್ ಅಂತ ಕೊಡಿ, ವೆರಿಫೈ your password ಅಂತ ಕೇಳುತ್ತೆ. ಕನ್ಫರ್ಮ್ ಕೊಟ್ಟು ಸಬ್ಮಿಟ್ ಕೊಟ್ಬಿಟ್ರೆ, ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಅಮೌಂಟ್ ಕಟ್ಟಾಗುತ್ತೆ, ರಿಸಿಪ್ಟ್ ಬರುತ್ತೆ. ಈ ರಿಸಿಪ್ಟನ್ನ ಯಾರು ಫಲಾನುಭವಿ ಯಾರು ಹಾಕೋಕೆ ಬಂದಿರೋ ಬಂದಿರ್ತಾರೆ ಅವರಿಗೆ ಕೊಟ್ಟು ಅವರು ಆಫೀಸ್ಗಳು ಆಯಾ ಆಫೀಸ್ ಯಾವುದಿರ್ತದೆ, ಅವು ತಾಂಡ ನಿಗಮಗಳು ಎಲ್ಲಿರ್ತವೆ ಅಲ್ಲಿ ಕೊಟ್ಟು ಸಬ್ಮಿಟ್ ಮಾಡೋಕ್ಕೆ ಹೇಳಬೇಕು. ಅಲ್ಲಿ ಮುಂದಿನ ಪ್ರೊಸೀಜರ್ ಅವ್ರ ಪ್ರಕಾರ ಯಾವುದು ಪ್ರಕಾರ ಇರುತ್ತೆ ಗೌರ್ಮೆಂಟ್ ಪ್ರಕಾರ ಅದನ್ನು ಮಾಡಿ ಇದು ಅಪ್ರೂವ್ ಆಗಿದ್ರೆ ಮಾಡ್ತಾರೆ, ಇಲ್ಲಾಂದರೆ ಇಲ್ಲ. ಇಷ್ಟೇ ನೋಡಿ, ಸಿಂಪಲ್ ಆಗಿದೆ. Ganga Kalyana ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಏನು ಲೈವ್ ಇದೆ ಅದನ್ನು ಯಾವ ಥರ ಹಾಕೋದಂತ ವಿಡಿಯೋದಲ್ಲಿ ತೋರಿಸ್ಕೊಡಿ. Thanks for watching, thank you so much.